ಚಿಕ್ಕಮಗಳೂರು ಪಟ್ಟಣದಲ್ಲಿ ಹೆಚ್ಚುತ್ತಿರುವ ಡೆಂಗ್ಯೂ ಜ್ವರಕ್ಕೆ ನಗರಸಭೆಯ ಕಾರಣವಾಯಿತೆ. ಪಟ್ಟಣದ ಹೃದಯ ಭಾಗದಲ್ಲಿರುವ ಜ್ಯೋತಿ ನಗರದಲ್ಲಿ ನಗರಸಭೆ ಇಪ್ಪತ್ನಾಲ್ಕನೇ ವಾರ್ಡ್ ಸದಸ್ಯರ ಹಾಗೂ ಅಧ್ಯಕ್ಷರ ನಿರ್ಲಕ್ಷ್ಯದಿಂದ ಅಶುಚಿತ್ವ ಎದ್ದು ಕಾಣುತ್ತಿದ್ದು, ಈ ಬಗ್ಗೆ ಆ ಭಾಗದ ಜನರು ಸದಸ್ಯರ ಮತ್ತು ಗಮನಕ್ಕೆ ತಂದರೂ ತಮಗೂ ಅದಕ್ಕೂ ಸಂಬಂಧ ಇಲ್ಲ ಎಂಬಂತೆ ಇರುವ ಕಾರಣ ಆ ಭಾಗದ ವ್ಯಕ್ತಿಯೋರ್ವರು ಡೆಂಗ್ಯೂ ಜ್ವರಕ್ಕೆ ತುತ್ತಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಅಧ್ಯಕ್ಷರ.
ಚುನಾವಣಾ ಸಂದರ್ಭದಲ್ಲಿ ಮತ ಕೇಳಲು ಬರುವ ಜನಪ್ರತಿನಿಧಿಗಳು ಈಗ ನಾಪತ್ತೆಯಾಗಿರುವುದು ಶೋಚನೀಯ ಸಂಗತಿಯಾಗಿದೆ.
ಸರ್ ನಮಸ್ಕಾರ. ಈಗ ಜ್ಯೋತಿನಗರ ಬಡಾವಣೆ ಇದು ಇಪ್ಪತ್ನಾಲ್ಕನೇ ವಾರ್ಡು. ಈ ಇಪ್ಪತ್ನಾಲ್ಕನೇ ವಾರ್ಡಲ್ಲಿ ನಮ್ಮ ರಸ್ತೆ ಇದು ಸುಮಾರು ಒಂದೂವರೆ ಎರಡು ವರ್ಷದಿಂದ ಇದೇ ರೀತಿಯಾಗಿ ಚರಂಡಿ ಡ್ರೈನೇಜ್ ಸರಿ ಇಲ್ಲ, ನೀರು ನೀರು ಸರಿಯಾಗಿ ಹೋಗೋದಕ್ಕೆ ವ್ಯವಸ್ಥಿತವಾಗಿ ವಾಟ ಕೊಟ್ಟಿಲ್ಲ. ಆಮೇಲೆ ನೀರು ಗಲೀಜು ನೀರೆಲ್ಲ ನಿಂತ್ಕೊಂಡು ರಸ್ತೆಗಳೆಲ್ಲ ಗುಂಡಿ ಬಿದ್ದು ಗುಂಡಿಗಳು ನೋಡಿ, ಗುಂಡಿಗಳು ಹೇಗೆ ಇದೆ ಅಂತ ಗುಂಡಿಗಳೆಲ್ಲ ನೀರು ನಿಂತು ಸೊಳ್ಳೆಗಳೆಲ್ಲ ಸ ಇದಾಗಿದೆ.
ಅದನ್ನ ತೋರ್ಸ ಅದನ್ನ
ಈಗ ಡೆಂಗ್ಯೂ ಹರಡದ ವ್ಯವಸ್ಥಿತವಾಗಿ ಹರಡ್ತಾ ಇದೆ ಸಿಕ್ಕಾಪಟ್ಟೆ, ಅದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಇಷ್ಟೆಲ್ಲ ಇದಾದ್ರೂ ನಗರಸಭೆಗೆ ಆಗಲಿ ಅಥವಾ ಕೌನ್ಸಿಲ್ ಸಂಬಂಧಪಟ್ಟ ಕೌನ್ಸಿಲರ್ಗೆ ಕಂಪ್ಲೇಂಟ್ ಮಾಡಿ ದೂರು ಹೇಳಿದರೆ ಯಾರು ಈ ಕಡೆ ಗಮನ ಹರಿಸ್ತಾ ಇಲ್ಲ, ನೀಟ್ನೆಸ್ ಬಗ್ಗೆ ಇದು ಮಾಡ್ತಾ ಇಲ್ಲ, ಇಲ್ಲದೆಲ್ಲ ಸಬೂಬು ಹೇಳ್ತಾರೆ. ನಾವೀಗ ಈಗ ನೋಡಿ ಹಳ್ಳಿಗಿಂತ ಹೆಚ್ಚಿನ ಈ ರಸ್ತೆಗಳು ತಿರುಗಾಡೋಕೆ ಕಷ್ಟ, ವೆಹಿಕಲ್ಗಳು ಪಾಸಾಗುವ ಮನೆ ಮನೆಗಳ ಗೋಡೆಗಳೆಲ್ಲ ನೀರು ಗೊಚ್ಚೆ ನೀರು ಹಾರುತ್ತೆ. ಅವಾಗ ನಾವು ಮನೆ ತಿರುಗಾಡೋದು ಕಷ್ಟ ಆಗಿಬಿಟ್ಟೈತಿ. ಈ ವ್ಯವಸ್ಥೆ ಬಗ್ಗೆ ದೂರು ಹೇಳಿದರೂ ಸಹ ಯಾರೂ ಸಹ ಆಲಿಸ್ತಾ ಇಲ್ಲ. ಅದರಿಂದ ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಗಮನ ಹರಿಸಿ ರಸ್ತೆ ರಿಪೇ ದುರಸ್ತಿ ಮಾಡೋದು, ಚರಂಡಿಯನ್ನು ಮತ್ತು ಇದ್ರ ಹೂಳೆ ಹೂಳು ಎತ್ತಿ ಅದನ್ನು ಕರೆಕ್ಟಾಗಿ ನೀರು ಸುಲಲಿತವಾಗಿ ಇದಾಗಬೇಕು. ಮತ್ತು ಯು ಜಿ ಡಿ ಅವರು ಬಂದು ಬಗದೋದಂಥವನ್ನು ವ್ಯವಸ್ಥೆನ ಇನ್ನೂ ಸಂಪರ್ಕ ನೀಡಿಲ್ಲ. ಯು ಜಿ ಡಿ ವ್ಯವಸ್ಥೆ ತುಂಬ ಅವಶ್ಯಕತೆ, ಸ್ಮೆಲ್ಗಳು ಬರುತ್ತೆ ಚರಂಡಿಗಳಲ್ಲಿ, ಸ್ಮೆಲ್ ನೀರು ಟಾಯ್ಲೆಟ್ಗೆಲ್ಲ ನೀರು ಹರಿತಾ ಇದೆ, ಅದನ್ನು ಸರಿಯಾಗಿ ಲಿಂಕ್ ಮಾಡಿಲ್ಲ. ಅದರಿಂದ ಇದು ತುಂಬ ಈ ವಾರ್ಡ್ನರಿಗೆ, ಈ ಈ ರಸ್ತೆ ಬೀದಿಯಲ್ಲಿ ವಾಸಿಸುವಂಥ ಜನ ನಮ್ಮ ಸಾರ್ವಜನಿಕರಿಗೆ ತುಂಬ ತೊಂದರೆ ಇದೆ. ಅದನ್ನು ಇದನ್ನು ಬಗೆಹರಿಸಿ ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಬಂದು ಪರಿ ಪರಿಶೀಲಿಸಿ ಕ್ರಮ ಕೈಗೊಂಡು ದೂರು ಕೊಡಬೇಕು. ಇಲ್ಲವಾದಲ್ಲಿ ನಾವು ಈ ಸ್ಥಳೀಯರೆಲ್ಲ ಸೇರಿಕೊಂಡು ವ್ಯವಸ್ಥಿತವಾಗಿ ಉಗ್ರ ಹೋರಾಟ ಮಾಡೋಕ್ಕೆ ನಾವು ಸಿದ್ಧತೆ ನಡೆಸಿದ್ದೀವಿ.
ಸರ್, ಇದು ವಾರಕ್ಕೆ ಹದಿನೈದು ದಿವಸಕ್ಕೆ ಬಂದು ಕ್ಲೀನ್ ಯಾರು ಮಾಡಲ್ವಾ ಸರ್?
ವಾರಕ್ಕೆ ಹದಿನೈದು ದಿನ ಬಂದು ಏನೋ ಅವ್ರು ಏನು ಮಾಡ್ತಾರೆ ಅಂದರೆ ಅಲ್ಲಿ ಇದ್ದದ್ದನ್ನು ಒಂದು ಸ್ವಲ್ಪ ಹಿಂಗೆ ಇದು ಮಾಡ್ಕೊತಾರೆ,
ಮೇಲ್ ಮೇಲೆ ಶಾಸಕ ಮಾಡ್ದಂಗೆ ಮಾಡ್ದಂಗೆ
ಹಾಂ.
ಶಾಸ್ತ್ರಕ್ಕೆ ಮಾಡ್ದಂಗೆ ಮಾಡಿ ಇದನ್ನು ನೋಡಿ, ಅಲ್ಲಿ ನೀವೇ ನೋಡಿ ಅಲ್ಲಿ ಹೇಗಿದೆ ವಾರಕ್ಕೆ ಅದೆಲ್ಲ ಹೆಂಗಿರ್ತೈತಿ.
ಇದೆಲ್ಲ ನಾವೇ ಮಾಡಿ ದುಡ್ಡು ಕೊಟ್ಟು ಮಾಡ್ಸೋದು ನಾವು ಇದೆಲ್ಲ. ನಾವೇ ಮಾಡ್ಸೋದು.
ವಾರಕ್ಕೆ ಒಂದ್ಸರಿ ವಾ ಹೋಗ್ಲಿ, ವಾರಕ್ಕೊಂದ್ಸರಿನೇ ಬರಲಿ, ವಾರಕ್ಕೊಂದ್ಸರಿ ಬಂದಿದ್ರೆ ಯಾಕೆ ಅದೆಲ್ಲ ತುಂಬಿಕೊಡೋದು, ಸ್ಮೆಲ್ ಬರೋದು?
ಹ್ಞೂ ಹ್ಞೂ
ವಾರ ಹೋಗ್ಲಿ, ತಿಂಗ್ಳಿಗೂ ಬಂದಿಲ್ಲ ಇದುವರೆಗೂ, ತಿಂಗ್ಳಿಗೂ ಬರಲ್ಲ, ಅದು ಬಂದಿಲ್ಲ.
ಹಾಂ, ನನ್ನ ಹೆಸರು ಗಂಗಾಧರ್ ಅಂತ.
ತಮ್ಮ ತಮ್ಮ ಹೆಸರು ಏನು ಸರ್? ಸರ್, ನೀವು ಎಷ್ಟು ವರ್ಷದಿಂದ ಸರ್ ಈ ರೋಡಲ್ಲಿ ಇದು?
ನಾವು ಎರಡು ಸಾವಿರದ ಮೂರರಿಂದಲೂ ಇಲ್ಲೇ ಇದ್ದೀವಿ ಹೊಸ.
ಸರ್, ನಿಮ್ಮ ಹೆಸರು ಸರ್?
ಪ್ರೀತಮ್.
ಪ್ರೀತಮ್ ಅಂತನಾ ಸರ್? ಸರ್, ತಮ್ಮ ಹೆಸರು?
ಸರ್ ಸಂತೋಷ್.
ತಮ್ಮ ಹೆಸರು ಸರ್?
ಶಿವಪ್ರಸಾದ್.
ಶಿವಪ್ರಸಾದ್. ನೀವೆಲ್ಲ ಇದೇ ರೋಡ್ನಲ್ಲಿ ವಾಸ ಮಾಡ್ತಕ್ಕಂಥ ಇದು.
ಇದೇ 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 ವಾಸಿಗಳು.
Okay, thank you sir.